ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಕಲ ಪುಂಚರನ್ನ ಸಕಲ ಅತಿಥಿ ಮಾನ್ಯರನ್ನ ನಾವು ವೇದಿಕೆಗೆ ಬರಮಾಡಿಕೊಂಡು ಅವರನ್ನು ಆತ್ಮೀಯವಾಗಿ ಹೃದಯ ತುಂಬಿ ಮನದುಂಬಿ ಸ್ವಾಗತಿಸ್ತಾ ಇದ್ದೇವೆ ಮುಖ್ಯಮಂತ್ರಿಗಳ ಆದಿಯಾಗಿ சன்மஸ்மர் மாநிலமும் சன்மன் எத்திர மூர்த்தி மூவத்தெடு எத்திரூர் ಈ ಎಲ್ಲ ಸರ್ಕಾರ ಪ್ರತಿನಿಧಿಗಳು ಎಲ್ಲ ಮಾಡಿ ಜನತೆ ಮೂರ್ತಿಯನ್ನು ಅನಾವರಣಗೊಳಿಸಿದ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಸಮಸ್ತ ಸಚಿವರ ಸುದ್ದಿಗಳು ಮೂರ್ತಿ ಅನಾವರಣಗೊಂಡಿದ್ದು ಚಿಂಚನಗೊಳಿಸುವ ಮುಖಾಂತರ ನಮ್ಮ ಪ್ರೀತಿಯನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮೆಲ್ಲರಿಗೂ ಪ್ರೀತಿಯನ್ನು ಚಿಂತನೆಗೊಳಿಸಿದ್ದಾರೆ ಸ್ವಾತಂತ್ರ್ಯ ಹೋರಾಟ ಇಂದಿನ ವೀರರಾಣಿ ಚಿತ್ತೂರು ಚೆನ್ನಮ್ಮ ಜನ ಒಟ್ಟು ಮೂವತ್ತೆರಡುವರೆ ಎತ್ತರದ ಬೃಹತ್ ಆಕಾರದ ಅಶ್ವಾರೂಹಣ ಸ್ಥಾಪನೆಗೆ ವಾಯುವ್ಯ ಸಾರಿಗೆ ಸಂಸ್ಥೆಯ ಜಾಗಿ ಜಾಗಿಯನ್ನು ನೀಡಿದ್ದು ಪ್ರೇಮದ ಪ್ರತೀಕವಾಗಿ ನೂರಿ ಎತ್ತರದ ಧ್ವಜಸ್ತಂಭದ ಸ್ಥಾಪನೆಗೆ ಅನುಮತಿ ನೀಡಿ ಸಹಕರಿಸಿರುವುದಕ್ಕೆ ಸಮಸ್ತ ವಿಜಯಪುರ ನಗರ ಹಾಗೂ ಜಿಲ್ಲೆಯ ವತಿಯಿಂದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ ಸನ್ಮಾನ್ಯ ಶ್ರೀ ರಾಮಲಿಂಗಾರಾಯಣ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ उपमुख्यमंत्री जल संपनूल सचिव सन्मान्य पाटील बृहत् मात्र मध्यम कैगारिका सचिव सन्मान्य श्री शिवनंद पाटील कृषी चवळीकडे सचिव सन्मान श्री